ನಮಸ್ಕಾರ, ನಾನು ಭಾರ್ಗವಿ. ಇವತ್ತು ಒಂದು ತುಂಬ ಶೀತ ಒದ್ದಾಡೋರಿಗೆ, ಆಮೇಲೆ ಆ ಶೀತದಿಂದ ಕೆಮ್ಮು ಬರುತ್ತೆ, ಆ ಕೆಮ್ಮು ಒದ್ದಾಡೋರಿಗೆ, ಆಮೇಲೆ ತಲೆಭಾರ, ಇಂಥವ್ರಿಗೆ ಒಂದು ಮನೆಯಲ್ಲೇ ಒಂದು ಸಿಂಪಲ್ಲಾಗಿ ಎರಡೇ ಎರಡು ಪದಾರ್ಥ ಉಪಯೋಗಿಸಿ ಹೇಗೆ ಅದನ್ನು ವಾಸಿ ಮಾಡ್ಕೋಬೋದು ಅನ್ನೋದನ್ನು ನಾನು ತಿಳಿಸ್ತೀನಿ. ಇದನ್ನು ನನಗೆ ಒಬ್ಬ ಡಾಕ್ಟರ್ ಹೇಳಿದರು, ಆಯುರ್ವೇದಿಕ್ ಡಾಕ್ಟರ್ ಹೇಳಿದರು, ಮತ್ತು ಒಬ್ಬರು ವಯಸ್ಸಾದ ತುಂಬ ವಯಸ್ಸಾದವರು ಅವರು ಹೇಳಿದರು, ಈ ಥರ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು, ಅಂದರೆ ಆ ಶೀತ ಇದೆಲ್ಲ ಕಡಿಮೆ ಆಗುತ್ತೆ, ಆ ಕೆಮ್ಮು ಕಡಿಮೆ ಆಗುತ್ತೆ, ತಲೆಭಾರ, ಮುಖ್ಯವಾಗಿ ತಲೆಭಾರ ಅನುಭವಿಸೋದು ತುಂಬ ಕಷ್ಟ, ಅದು ವಾಸಿ ಆಗುತ್ತೆ ಅಂತ ಹೇಳಿದ್ರು. ನಾನು ಅಂದರೆ ನಾನು ಮಾ ಹೇಳಿದಾಗ ಸರಿ ಓಕೆ ಏನೋ ಹೇಳಿದ್ರಲ್ಲ ಅಂತ ಮಾಡಿಕೊಂಡೆ. ಮಾಡಿದ್ರೆ ಅದು ನಿಜವಾಗ್ಲೂ ಹೇಳ್ತೀನಿ, ನಾನು ರಾತ್ರಿ ಹಚ್ಕೊಂಡು ಮಲಗಿದ್ದು ಬೆಳಗ್ಗೆ ಅದು ಅದು ಎಷ್ಟು ಚೆನ್ನಾಗಿ ಆ ಕಫ ಎಲ್ಲ ಕರಗಿ ನೀಟಾಗಿ ಆ ಕಫ ಕಫ ವಾಂತಿನೇ ಆಗೋಯ್ತು. ಅಂದರೆ ನಿಮಗೆ ಕೆಲವ್ರಿಗೆ ವಾಂತಿನೂ ಆಗಿಬಿಡುತ್ತೆ, ಇಲ್ಲ ಮೋಷನಲ್ಲೂ ಹೋಗುತ್ತೆ. ಅಂತೂ ಒಟ್ಟಲ್ಲಿ ಇದು ತುಂಬ ಉಪಯೋಗ ಆಗುತ್ತೆ. ಸರಿ, ಇದು ಅದಕ್ಕೆ ಏನೇನು ಬೇಕು ಅಂತಂದರೆ, ಇಲ್ಲಿ ಶುಂಠಿ ಪುಡಿ ಇಟ್ಕೊಂಡಿದ್ದೀನಿ. ನಿಮಗೆ ಆಯುರ್ವೇದಿಕ್ ಅಂಗಡಿಗಳಲ್ಲಿ ನಿಮಗೆ ಶುಂಠಿ ಪುಡಿ ಸಿಗುತ್ತೆ, ಅದು ಅದನ್ನು ಇಟ್ಕೊಂಡಿದ್ದೀನಿ. ಅದೇನು ಜಾಸ್ತಿ ಏನು ಬೇಕಿಲ್ಲ, ಒಂದು ಕಾಲು ಸ್ಪೂನ್ ಸಾಕು. ಸರಿ, ಒಂದು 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 ಕಾಲು ಸ್ಪೂನು ಹಾಲು, ಇವು ಎರಡನ್ನೂ ಮಿಕ್ಸ್ ಮಾಡಿ ಅಂದರೆ ತೋರಿಸ್ತೀನಿ ನಾನು. ನೋಡಿ, ಹಾಲು ಮತ್ತು ಶುಂಠಿ ಪೌಡ್ರು ಮಿಕ್ಸ್ ಮಾಡಿರೋದು ಈ ಥರ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಈ ಥರ ಪೇಸ್ಟ್ ಮಾಡಿಕೊಂಡು ಇದನ್ನು ಹಣೆಗೆ, ಹುಬ್ಬಿನ ನಡುವೆ ಎಲ್ಲ ಚೆನ್ನಾಗಿ ಹಚ್ಕೊಂಡು, ಅದು ರಾತ್ರಿ ಹಚ್ಕೊಳ್ಬೇಕು. ಹಚ್ಕೊಂಡು ಪೂರ್ತಿ ಆರದ ಮೇಲೆ ಮಲಗಿದ್ರೆ ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ. ನಿದ್ದೆ ಬಂದು ಬಂದಮೇಲೆ ನಿಮಗೆ ಆ ಕೆಮ್ಮೆಲ್ಲ ಕಡಿಮೆ ಆಗಿರುತ್ತೆ, ಆ ಶೀತ ಎಲ್ಲ ಕಡಿಮೆ ಆಗುತ್ತೆ. ಬೆಳಗ್ಗೆ ಅಷ್ಟೊತ್ತಿಗೆ ನಿಮಗೆ ತಲೆ ಭಾರ ಇರೋದಿಲ್ಲ, ಹಗೂರ ಅನಿಸುತ್ತೆ. ಇದನ್ನು ಮಾಡಿಕೊಂಡು ತುಂಬ ಜನಕ್ಕೆ ಉಪಯೋಗ ಆಗಿದೆ. ನಾನೇ ಹೇಳಿದ್ದೀನಿ, ತುಂಬ ಜನಕ್ಕೆ ಹೇಳಿದ್ದೀನಿ, ಹಳೆ ಕೆಮ್ಮೆಲ್ಲ ವಾಸಿಯಾಗಿದೆ. ನಿಮ್ಮನೆ ನೀವು ಮಾಡಿಕೊಂಡು, ನಿಮ್ಮ ಶೀತ ಆದಾಗ ನೀವು ಮಾಡಿಕೊಂಡು ನನಗೆ ತಿಳಿಸಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.